ಈಗ ಖ್ಯಾತ ಕಲಾವಿದರಾಗಿರುವಂತಹ ಮೋಹನ್ ಕುಮಾರ್ ಅಮ್ಮುಂಜೆ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮೋಹನ್ ಕುಮಾರ್ ಅಮ್ಮುಂಜೆ ಅವರೇ, ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ ಸರ್.
ಈಗ ತೆಂಕುತಿಟ್ಟಿನ ಮಹಿಳಾ ಭಾಗವತಿ ಲೀಲಾವತಿ ಬೈಪಡಿತಾಯರು ಇಂದು ನಮ್ಮೊಂದಿಗಿಲ್ಲ. ಅವರ ಸಾವು ಯಕ್ಷಲೋಕಕ್ಕೆ ಒಂದು ಬರಸಿಡಿಲು.
ಹೌದು ಹೌದು
ಏನು ಹೇಳ್ತೀರಿ ಸರ್ ತಾವು?
ಹೌದು, ಅದು ಖಂಡಿತವಾಗಿಯೂ yakshagana ರಂಗಕ್ಕೆ ಒಂದು ದೊಡ್ಡ ನಷ್ಟ.
ಹ್ಮ್
ಯಾಕಂತ ಹೇಳಿದ್ರೆ ನನಗೂ ಅವರಿಗೂ ಒಂದು ಧರ್ಮಸ್ಥಳ ಲಲಿತಕಲಾ ಕೇಂದ್ರದಲ್ಲಿ ಒಂದು 7 ತಿಂಗಳ ಒಡನಾಟ ನಮಗೆ.
ಹ್ಮ್ ಹಾಂ ಹ್ಮ್ ಹ್ಮ್
ನಾನು ಆಗ ಸಣ್ಣ ಒಂದು 15 ವರ್ಷದ ಹುಡುಗ ಕೇಂದ್ರಕ್ಕೆ ಸೇರುವಾಗ ನಮಗೆ ಕೋಳಿಯೂರು ರಾಮಚಂದ್ರಯ್ಯರು ಗುರುಗಳಾಗಿದ್ದರು ನಾಟ್ಯಕ್ಕೆ.
ಓಕೆ. ಹಾಂ
ಹಿಮ್ಮೇಳಕ್ಕೆ ಇವರು ಬೈಪಾಡಿತ ದಂಪತಿಗಳು ಹಿಮ್ಮೇಳಕ್ಕೆ ಗುರುಗಳಾಗಿದ್ದರು.
ಹಾಂ ಹಾಂ
ನಮಗೊಂದು ತಾಯಿಯ ಸ್ಥಾನ ಕೊಟ್ಟು ನಮ್ಮನ್ನು ಮಕ್ಕಳಾಗೆ ಕಾಪಾಡಿದವರು ಅವರು.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಅದು ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಅಮ್ಮ ಅಂದ್ರೆ ನಾವು ಕರೀತಾ ಇದ್ದದ್ದು ಬೈಪಾಡಿದ್ದವರು ಮತ್ತೆ ಕೋಳಿಯೂರು ಗುರುಗಳು ಮತ್ತೆ ಇವರು ಮೂವರು ಮಂದು.
ಹ್ಮ್ ಹ್ಮ್ ಹ್ಮ್
ಅಂತಹ ಒಂದು ಅಮ್ಮನನ್ನು ಕಳ್ಕೊಂಡ ದುಃಖ ನಮಗೆ ಆಗ್ತದೆ ಸರ್ ಈಗ.
ಹ್ಮ್ ಹ್ಮ್
ಅಂದ್ರೆ ನಾವೀಗ ಯಕ್ಷಗಾನದಲ್ಲೆಲ್ಲ ಒಂದು ಮಾತಾಡ್ಬೇಕು ಅಂತ ಆದ್ರೆ ಶ್ರುತಿಬದ್ಧವಾಗಿ ಮಾತಾಡ್ಬೇಕು.
ನಿಜ.
ಅದಕ್ಕೆ ಸಂಗೀತದ ಸ್ವಲ್ಪ ಅನುಭವ ಬೇಕಾಗ್ತದೆ ನಮಗೆ. ಈ ಬೆಳಿಗ್ಗೆ ಎದ್ದು ಸಂಗೀತ ಅಭ್ಯಾಸ ಮಾಡಿಸಿದವರು ನಮ್ಮ ಅಮ್ಮ ಇವರು ಲೀಲಾವತಿ ಬೈಪಾಡಿದವರು.
ಹಾಂ, ಲೀಲಾವತಿ ಭಯಪಡಿತಾಯರು. ಹಾಂ
ಈಗ ನಾನು ಯಕ್ಷಗಾನದಲ್ಲಿ ಒಂದು ಶ್ರುತಿಬದ್ಧವಾಗಿ ಅರ್ಥ ಹೇಳ್ತೇನೆ ಅಂತ ಆದ್ರೆ ಆ ಸಂಗೀತದ ಸ್ವಲ್ಪ ಜ್ಞಾನ ಕೊಟ್ಟದ್ದೇ ನಮಗೆ ಲೀಲಾವತಿ ಬೈಪಾಡಿತಾಯರು.
ಹ್ಮ್ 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 ಹ್ಮ್
ಮಾತ್ರ ಅಲ್ಲ, ಇನ್ನೊಂದು ಕೊಡುಗೆ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ನಾನು yakshagana ಕಲಿತ ಮೇಲೆ ಯಾವ ಮೇಳಕ್ಕೆ ಹೋಗುವುದು ಅಂತ ನಾನೊಂದು ಗೊಂದಲದಲ್ಲಿದ್ದೆ.
ಹಾಂ ಹಾಂ ಸರಿ.
ಆವಾಗ ಇದುವೇ ಹರಿನಾರಾಯಣ ಬೈಪಾಡಿದ್ದಾರೆ ಮತ್ತೆ ಲೀಲಾವತಿ ಅಮ್ಮ ಒಂದೇ ಹೇಳಿದ್ದು, ಮೋಹನ ನೀನು ಎಲ್ಲಿಗೂ ಹೋಗಬೇಡ, ನೀನು ಕಟೀಲು ಮೇಳಕ್ಕೆ ಹೋಗು, ನೀನು ಒಳ್ಳೇದಾಗ್ತಿ ಮಗ ಅಂತ ಹೇಳಿ ನಾನು ಕಟೀಲು ಮೇಳಕ್ಕೆ ಬರ್ಲಿಕ್ಕೆ ಪ್ರೇರಣೆ ಕೊಟ್ಟದ್ದೇ ನಮ್ಮ ಇವರು ಲೀಲಾವತಿ ಲೀಲಮ್ಮ.
ಹ್ಮ್ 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 ಹ್ಮ್
ಹಾಗಾಗಿ ನಾನೀಗ ಕಟೀಲು ಮೇಳದಲ್ಲಿ ಒಬ್ಬ ಒಂದು ವೇಷಧಾರಿಯಾಗಿ ಒಂದು ಜೀವನ ಮಾಡ್ತಾ ಇದ್ದೇನೆ ಅಂತಾದ್ರೆ ಅದಕ್ಕೆ ಕಾರಣ ಅವರು ಅಂತ ಹೇಳ್ಬೋದು.
ನಿಜ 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 ನಿಜ.
ಹಾಗಾಗಿ ಅಮ್ಮನನ್ನು ಕಳ್ಕೊಂಡಂತ ಒಂದು ದುಃಖ. ಆದ್ರೆ ಒಂದು ಬೇಸರ ಏನು ಅಂತ ಹೇಳಿದ್ರೆ, ನನಗೆ ಅವರಿಗೆ ಅವರ ಕೊನೆಯ ದರ್ಶನಕ್ಕೆ ಹೋಗುವುದಕ್ಕೆ ಆಗ್ತಾ ಇಲ್ಲ.
ಹಾಂ
ಅಂದ್ರೆ ಅದು ಬೆಳಿಗ್ಗೆ ಬೇಗ ಆಯ್ತಂತೆ.
ಹಾಂ ಹಾಂ
ಇವತ್ತು ಸಂಕ್ರಮಣ ಆದ ಕಾರಣ ನನ್ನ ಮನೆಯಲ್ಲಿ ನನಗೆ ಸ್ವಲ್ಪ ದೈವದ ಕೆಲಸ ಎಲ್ಲ ಇತ್ತು ಸಂಕ್ರಮಣ ಕಳಿಸ್ಲಿಕ್ಕೆ.
ಓಕೆ
ಹಾಗೆ ಫೋನ್ ಮಾಡುವಾಗ ಅದು ನಾವೀಗ ಬೇಗ ಬೆಳಿಗ್ಗೆ ಮಾಡ್ತೇವೆ ಅಂತ ಹೇಳಿದ್ರು. ಹಾಗಾಗಿ ಒಂದು ಅಂತಿಮ ದರ್ಶನ ಪಡೀಲಿಕ್ಕೆ ಆಗ್ಲಿಲ್ಲ ಅಂತ ಒಂದು ಬೇಸರ ಉಂಟು ನಮಗೆ.
ಓಕೆ.
ಹಾಗೆ ನಾವು ಒಂದು yakshagana ರಂಗವೇ ಒಂದು ದೊಡ್ಡ ಒಂದು ನಷ್ಟಕ್ಕೆ ಸಿಲುಕಿದೆ ಅಂತ ಹೇಳ್ತೇನೆ. ಅವರ ಒಂದು ಸಾವಿನ ದುಃಖ ಅದು ಮರೆಯುವಂತದ್ದಲ್ಲ, ಅಮ್ಮನನ್ನು ಕಳ್ಕೊಂಡಂತ ಫೀಲಿಂಗ್ ಬರ್ತದೆ ನನಗೆ ಅಷ್ಟೇ.
ನಿಜ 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 ನಿಜ. ಮೋಹನ್ ಕುಮಾರ್ ಅಮ್ಮುಂಜೆ ಅವರೇ, ಈಗ ಈ ವಿಚಾರ ಹೀಗೆ ಲೀಲಾವತಿ ಭಯಪಡಿತಾ ಇರು ಇನ್ನಿಲ್ಲ ಅನ್ನುವಂಥ ಸುದ್ದಿ ಬಂದಾಗ ತಾವು yakshagana ವೇಷದಲ್ಲೇ ಇದ್ರ ಹೇಗೆ ಸರ್?
ಹೇಳಿ.
ಯಾವಾಗ ಗೊತ್ತಾಯ್ತು ಮಾಹಿತಿ?
ವೇಷದಲ್ಲಿದ್ದೆ ನಾನು ನಿನ್ನೆ ಕಟೀಲ್ನಲ್ಲಿ ಸುಧನ್ವನ ಪಾತ್ರ ನನಗೆ ವಾಟ್ಸಪ್ ನೋಡುವಾಗ ಬರಸಿಡಿಲು ಬಡಿದ ಹಾಗಾಯ್ತು ನನಗೆ.
ಓಕೆ. ಹ್ಮ್ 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 ಹ್ಮ್
ನನಗೆ ರಂಗಸ್ಥಳದಲ್ಲಿಯೂ ಆ ಸುಧನ್ವನ ಭಕ್ತಿ ಮಾಡುವಾಗ ಅದೇ ನೆನಪಾಗ್ತಾ ಇತ್ತು ಅವರದ್ದೇ.
ನಿಜ ನಿಜ.
ಮತ್ತೆ ಮುಂದೆ ನಿನ್ನೆ ನಮ್ಮ ಕೋಡಿಯೂರು ಗುರುಗಳ ಮಗಳ yakshagana ನಮಗೆ.
ಹಾಂ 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 ಹಾಂ
ಎದುರು ಕೋಳಿಯೂರು ಗುರುಗಳು ಆಟ ನೋಡ್ತಾ ಇದ್ರು.
ಹಾಂ
ನನಗೆ ಆಗ ರಂಗಸ್ಥಳದಲ್ಲಿ ಕೇಂದ್ರದ ನೆನಪಾಯಿತು. ಅಂದ್ರೆ ಕೋಳಿಯೂರು ಗುರುಗಳು ನಾಟ್ಯಕ್ಕಿದ್ದದ್ದು, ಇವರು ಹಿಮ್ಮೇಳಕ್ಕಿದ್ದದ್ದು.
ನಿಜ. ಹಾಂ
ಆ ಮೂವರಲ್ಲಿ ನಾನು ಒಬ್ಬರನ್ನು ಕಳ್ಕೊಂಡೆನಲ್ಲ ಅಂತ ಒಂದು ದುಃಖ ಆಯ್ತು.
ನಿಜ, ಅನರ್ಘ್ಯ ರತ್ನ.
ಅದುವೇ ಹೌದೌದು. ಹಾಗಾಗಿ ಬಹಳ ಬೇಸರ ಆಯ್ತು ಸರ್ ನನಗೆ ಅದು.
ಹ್ಮ್ ನಿಜ ನಿಜ. ಈಗ ಯಾವ ಒಂದು ಸಂದರ್ಭವನ್ನು ತಾವು ನೆನಪಿಸಿಕೊಳ್ತೀರಿ? ಲೀಲಾವತಿ ಬೈಪಡಿತಾ ಇರೋ ಜೊತೆ ಕಳೆದಂತ ಯಾವ ಸಂದರ್ಭ ನೆನಪಿಸಿಕೊಳ್ತೀರಿ ತಾವು?
ಅದೇ 6 ತಿಂಗಳು ನಾನು ನೆನಪಿಸಿಕೊಳ್ತೇನೆ ಅಂತ. ಒಂದು ಅಮ್ಮನ ಪ್ರೀತಿ ಅಂದ್ರೆ ಈಗ ಒಂದು 15 ವರ್ಷದ ಹುಡುಗ ಅಂತ ಹೇಳಿದ್ರೆ ನೀವು ಆಲೋಚನೆ ಮಾಡಿ, 6 ತಿಂಗಳು ಮನೆಗೆ ಬರ್ಲಿಕ್ಕಿಲ್ಲ, ಧರ್ಮಸ್ಥಳದಲ್ಲಿ ಉಳಿಬೇಕು ನಮಗೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆಗ ಒಂದು ತಾಯಿಯ ಸ್ಥಾನ, ಒಂದು ಪ್ರೀತಿ ಕೊಟ್ಟದ್ದು ನಮ್ಗೆ ಅವರು ಅಂತ.
ನಿಜ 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 ನಿಜ.
ನಮ್ಮ ಜೊತೆಯಲ್ಲಿದ್ದುಕೊಂಡು ನಮಗೆ ಹೇಳಿಕೊಟ್ಟು, ನಮಗೆ ಪ್ರೀತಿಯ ಮಾತುಗಳನ್ನಾಡಿ, ಕುಶಾಲನ ಮಾತಾಡಿ 6 ತಿಂಗಳು ಮನೆಯ ನೆನಪಾಗದ ಹಾಗೆ ಮಾಡಿದ್ದಾರೆ ಅಂತ ನಮ್ಗೆ.
ಹ್ಮ್ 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 ನಿಜ ಅಲ್ವಾ? ಮನೆಯನ್ನೇ ಮರೆಸಿ ಕೇಂದ್ರವೇ ಮನೆಯ ಹಾಗೆ ಮಾಡಿಸಿಕೊಟ್ಟಿದ್ರು.
ಹೌದು, ಕೇಂದ್ರವೇ ತಾಯಿಯ ಪ್ರೀತಿ ಕೊಟ್ಟು ನಮಗೆ ಕೇಂದ್ರವೇ ನಮ್ಮ ಮನೆಯ ಒಂದು ಸ್ಥಿತಿ ಒದಗಿಸುವ ಹಾಗೆ ಮಾಡಿದವರು ಅವರು, ಅಮ್ಮ ಅಂತಲೇ ಹೇಳ್ಬೋದು. ಹಾಗೆ ಅದು ಮರೆಯುವಂತದ್ದಲ್ಲ ಒಂದು 6 ತಿಂಗಳು ನಮಗೆ.
ನಿಜ ಅಂದ್ರೆ ನಿಜ ಅಲ್ವಾ ಸರಿ?
ಹೌದೌದು.
ತಾವು ಯಾವ ಪ್ರಸಂಗದಲ್ಲಿ ಅವ್ರ ಜೊತೆಗೆ ಒಂದು ನಾಟ್ಯವನ್ನ ಮಾಡಿದ್ರೆ? ಅವ್ರ ಭಾಗವತಿಕೆ ನಿಮ್ದು ನಾಟ್ಯ ಯಾವ ಪ್ರಸಂಗದಲ್ಲಿ ಇತ್ತು?
ಅವರ ಭಾಗವತಿಗೆ ವೇಷ ಮಾಡಿದ್ದೇನೆ. ಯಾವುದು ಪ್ರಸಂಗ ಅಂತ ನೆನಪಾಗ್ತಾ ಇಲ್ಲ, ಬಬ್ರೋಣ ಕಾಳಗ ಇರ್ಬಹುದಾ ಅಂತ ನನಗೆ ಒಂದು ನೆನಪು.
ಹಾ ಹಾ
ಕೆಲವು ಇದು ಮೇಳದಲ್ಲಿ ತಿರುಗಾಟ ಇಲ್ಲ ನಮಗೆ, ಆದ್ರೆ ಅವರ ಭಾಗವತಿಗೆ ನಾನು ವೇಷ ಮಾಡಿದ್ದೇನೆ.
ಹಾ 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 ಓಕೆ. ಅವರ ಜೀವನದ ಬಗ್ಗೆ ತಮಗೇನಾದ್ರೂ ಮಾಹಿತಿ ಇದೆಯಾ ಮೋಹನ್ ಕುಮಾರ್ ಅಮ್ಮುಂಜೆ ಅವರೇ?
ಜೀವನ ಅಂತ ಹೇಳಿದ್ರೆ ಅವರ ಮಗ ನಮ್ಮ ಆತ್ಮೀಯ ಗೆಳೆಯರು ಅವಿನಾಶ್ ಬೈಪಾಡಿತಾಯರು.
ಓಕೆ. ಹಾ
ಹಾಗೆ ಮತ್ತೆ ಈಗ ತಲಕಳದಲ್ಲಿದ್ದಾರೆ. ಒಮ್ಮೆ ಮನೆಗೆಲ್ಲ ಹೋಗಿದ್ದೇನೆ ನಾನು. ಮತ್ತೆ ನಮ್ಮ ಅಮ್ಮುಂಜೆ ರಜತ ಬರುವಾಗಿತ್ತಲ್ಲ, ಅದರಲ್ಲಿ ಅವರನ್ನು ದಂಪತಿ ಸಮೇತ ನಾವು ಸನ್ಮಾನ ಮಾಡಿದ್ದೇವೆ.
ಹ್ಮ್ ಹ್ಮ್ ಹೌದು ಹೌದು.
ಅಂತ ಸನ್ಮಾನ ಅಂತ ಅಲ್ಲ, ಒಂದು ತಂದೆ ತಾಯಿಗಳಿಗೆ ಮಗನಾಗಿ ನಾನು ಏನು ಕೊಡಬೇಕು, ಒಂದು ಪ್ರೀತಿ ಕಾಣಿಕೆ.
ನಿಜ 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 ನಿಜ
ಹಾಗೆ ಆ ಸಂದರ್ಭದಲ್ಲಿ ಅವರನ್ನೊಂದು ಸನ್ಮಾನ ಎಲ್ಲ ಮಾಡಿದ್ದೇನೆ ನಾನು.
ನಿಜ
ಹಾಗೆ ಅಂತ ಒಂದು ತಾಯಿ ಸಮಾನವಾದ ಅಂತ ನಮ್ಮ ಭಾಗವತರನ್ನು ನಾವು ಕಳ್ಕೊಂಡೆ ಅಂತ ದುಃಖ ಉಂಟು ಸರ್ ನನಗೆ.
ನಿಜ. ಅಂದ್ರೆ ಅವರು ಹೋದ್ರೂ ಕೂಡ ಅವರು ಎಷ್ಟು ಒಂದು ಮಕ್ಕಳನ್ನ ಸಂಪಾದನೆ ಮಾಡಿದಾರೆ ಅಂತ ಹೇಳಿದ್ರೆ ಅದು ಲೆಕ್ಕಕ್ಕೆ ಇಲ್ಲ.
ಖಂಡಿತ ನೋಡಿ, ಈಗ ಗಿರೀಶ್ ಕಕ್ಕೆಬದು ಆಗಿರ್ಬೋದು ಅಥವಾ ಶ್ರೀನಿವಾಸ ಬಳ್ಳಮಂಜ ಆಗಿರ್ಬೋದು, ಅವರ ಭಾಗವತಿಗೆಯನ್ನು ಕೇಳುವಾಗ ಅವರದ್ದು ಪದ್ಯವನ್ನೇ ಕೇಳಿದ ಹಾಗಾಗ್ತಾ ಉಂಟು.
ಹೌದು ಹೌದು. ಹಾ
ಅದರಲ್ಲಿ ಶ್ರೀನಿವಾಸ ಬಳ್ಳಮಂಜ ಎಷ್ಟೋ ಮಂದಿ ಯಕ್ಷಗಾನದ ಮೊದಲ ಮಹಿಳಾ ಭಾಗವತಿ ಅಂತ ಹೇಳಿ ಅವರಿಗೆ ಹೆಸರು.
ನಿಜ ನಿಜ.
ಮಾತ್ರ ಅಲ್ಲ, ಒಂದು ಮಹಿಳೆಯಾಗಿ yakshagana ತಿರುಗಾಟ ಮಾಡುವುದು ಒಬ್ಳು ಮಹಿಳೆಯರಿಗೆ ಬಹಳ ಕಷ್ಟ.
ಹ್ಮ್ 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 ಹ್ಮ್
ಆದ್ರೂ ಅದನ್ನೆಲ್ಲ ಮೆಟ್ಟಿ ನಿಂತು yakshagana ಮೇಳದಲ್ಲಿ ತಿರುಗಾಟ ಮಾಡಿದಂತ ಒಂದು ಧೀಮಂತ ಮಹಿಳೆ ಅಂತ ಹೇಳ್ಬೋದು ಅವರು.
ನಿಜ ನಿಜ ನಿಜ. ತುಂಬಾ ಬೇಸರದ ವಿಚಾರ ಇದು.
ಮತ್ತೆ ಅವರಿಗೆ ಸಹಕಾರಿಯಾಗಿ ಅವರ ಪತಿದೇವರು ಮತ್ತೆ ಅವರ ಗುರುಗಳು ಕೂಡ, ಹರಿನಾರಾಯಣ ಬೈಪಡ್ತಾಯ ಗುರುಗಳು, ಅವರು ಕೂಡ ಜೊತೆಯಲ್ಲಿದ್ದರು.
ಹ್ಮ್ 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 ಹ್ಮ್
ಹಾಗಾಗಿ ಒಂದು yakshagana ರಂಗವೇ ಒಂದು ಅತೀವ ದುಃಖ ಪಡುವಂತ ಒಂದು ವಿಷಯ ಅಂತ ಹೇಳ್ಬೋದು.
ನಿಜ. ಯಾವ ರೀತಿಯ ಸಾಂತ್ವನವನ್ನ ಹೇಳ್ತೀರಿ yakshagana ಅಭಿಮಾನಿಗಳಿಗೆ, ಕಲಾವಿದರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಮೋಹನ್ ಕುಮಾರ್ ಅಮ್ಮುಂಜೆ ಅವರೇ?
ಸಾಂತ್ವನ ಅಂತ ಹೇಳಿದ್ರೆ ಅದೊಂದು ನಷ್ಟ ಅಂತಲೇ ಹೇಳ್ಬೋದು. ಎಷ್ಟು ಸಾಂತ್ವನ ಮಾಡಿದ್ರು ಕೂಡ ಅವರು ಮತ್ತೊಮ್ಮೆ ನಮಗೆ ಕಾಣ್ಲಿಕ್ಕಿಲ್ಲಲ್ಲ.
ಹೌದು.
ಆದ್ರೆ ದೈಹಿಕವಾಗಿ ಇಲ್ಲದಿದ್ರು ಕೂಡ ನಮ್ಮ ಮನಸ್ಸಿನಲ್ಲಿ ಅದೊಂದು ಮರೆಯಲಾರದಂತ ಒಂದು ಚಿತ್ರಣ.
ನಿಜ ನಿಜ
ಆ ಪ್ರೀತಿ ಉಂಟಲ್ಲ, ಅವರು ಕೊಟ್ಟ ಪ್ರೀತಿ ಈಗಲೂ ನಮಗೆ ಅದು ಉಂಟೇ ಉಂಟು.
ಹ್ಮ್ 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 ಹ್ಮ್
ಪ್ರೀತಿ ಎಷ್ಟಂತ ಹೇಳಿದ್ರೆ, ನಾನೀಗ ಕಟೀಲು ಮೇಳದಲ್ಲಿ ಒಂದು 31 ವರ್ಷ ತಿರುಗಾಟ ಮಾಡಿದೆ. ಒಟ್ಟು 34ರಲ್ಲಿ 31 ವರ್ಷ ಕಟೀಲು ಮೇಳದಲ್ಲಿ ಅನ್ನ ಉಣ್ತಾ ಇದ್ದೇನೆ ಅಂತ ಹೇಳಿದ್ರೆ ಕಟೀಲು ಮೇಳಕ್ಕೆ ಹೋಗ್ಲಿಕ್ಕೆ ಕಾರಣವೇ ಬೈಪಾಡಿದ ದಂಪತಿಗಳು.
ಹ್ಮ್ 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 ಹ್ಮ್
ಅದೊಂದು ನಾನು ಯಾವತ್ತೂ ಮರೆಯುವುದಕ್ಕಿಲ್ಲ. ಅಂದ್ರೆ ನಾನು ಪ್ರತಿಯೊಂದು ಸನ್ಮಾನದಲ್ಲಿಯೂ ಅಥವಾ ಒಂದು ಭಾಷಣದಲ್ಲಿಯೂ ಅದನ್ನು ಹೇಳಿಕೊಂಡು ಕಟೀಲು ಮೇಳಕ್ಕೆ ಬರ್ಲಿಕ್ಕೆ ಪ್ರೇರಣೆ ಯಾರು ಅಂತ ಹೇಳಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಾಗೆ ಬಹಳ ಒಂದು ನಾನು ಈಗಲೂ ಒಂದು ಶ್ರುತಿಯಲ್ಲಿ ಮಾತಾಡುವಾಗ ನನಗೆ ನೆನಪಾಗ್ತದೆ. ನನಗೆ ಸಂಗೀತ ಬೇರೆ ನಾನು ಕಲೀಲಿಲ್ಲ.
ಹ್ಮ್
ಕೇಂದ್ರದಲ್ಲೇ 6 ತಿಂಗಳು ಬೆಳಗ್ಗೆ ಎದ್ದು ಒಂದು ಸಂಗೀತ ಪಾಠ ಮಾಡ್ತಾ ಇದ್ದದ್ದು ಅವರು, ಬೈಪಾಡ್ತಾಯ ಗುರುಗಳು.
ಹ್ಮ್ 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 ಹ್ಮ್.
ಅದೊಂದು ಮರೆಯುವಂತದ್ದಲ್ಲ, ಅದು ಶಾಶ್ವತ ಅಲ್ಲ ನಮಗೆ. ಒಂದು ನನಗೆ ಬೇರೆ ಸಂಗೀತ ಅಭ್ಯಾಸ ಇಲ್ಲ ನನಗೆ. ಅವರು ಹೇಳಿಕೊಟ್ಟ ಸಂಗೀತವೇ ನನ್ನಲ್ಲಿ ಆ ಶ್ರುತಿಬದ್ಧವಾಗಿ ಮಾತಾಡ್ಲಿಕ್ಕೆ ಅಭ್ಯಾಸ ಆದದ್ದು.
ನಿಜ. ಅಂದ್ರೆ ಕೆಲವೊಬ್ರಿಗೆ ಇರುತ್ತೆ ಅಂತ ಏನು ಅಂತ ಹೇಳಿದ್ರೆ, ತಮ್ಗೆ ತುಂಬಾ ಗೊತ್ತಿದ್ದು ಕೂಡ ಇನ್ನೊಬ್ರಿಗೆ ಹೇಳಿಕೊಡುದಿಲ್ಲ, ಯಾಕಂದ್ರೆ ಅವ್ರು ಬೆಳಿಬಾರ್ದು ಅಂತೇಳಿ. ಆದ್ರೆ ಲೀಲಾವತಿ ಅಮ್ಮನವರು ಖಂಡಿತವಾಗ್ಲೂ ಆ ರೀತಿಯ ಗುಣ ಹೊಂದಿರ್ಲಿಲ್ಲ, ಎಲ್ಲರನ್ನು ಬೆಳೆಸ್ತಾ ಇದ್ರು, ತಾವು ಬೆಳೀತಾ ಇದ್ರು ಅಲ್ವಾ?
ಅಯ್ಯೋ ಇಲ್ಲಪ್ಪ, ಹೌದಪ್ಪ, ಖಂಡಿತ ಖಂಡಿತ ಖಂಡಿತ.
ನಿಜ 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 ನಿಜ.
ಹೌದು, ಬಹಳದೊಂದು ದುಃಖದ ವಿಷಯ.
ಅವರಲ್ಲಿರುವಂತಹ ಅನುಭವನ ಧಾರೆ ಎರಿತಾ ಇದ್ರು ಎಲ್ಲರಿಗೂ ಕೂಡ.
ಹೌದು, ಖಂಡಿತ. ಎಷ್ಟೋ ಮಂದಿ ಶಿಷ್ಯರನ್ನು ಅವರು ಸಂಪಾದಿಸಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅವರು ಇಲ್ಲದಿದ್ರು ಕೂಡ, ದೇಹದಲ್ಲಿ ಇಲ್ಲದಿದ್ರು ಕೂಡ ಅವರ ಪ್ರೀತಿ, ಅವರು ಕೊಟ್ಟ ಮಮತೆ, ತಾಯಿಯ ಒಂದು ಪ್ರೀತಿ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಉಂಟು.
ಹ್ಮ್ ಹ್ಮ್. ನಿಜ ನಿಜ ಸರ್, ನಿಜ ನಿಜ, ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು
ಧನ್ಯವಾದಗಳು U+ ವೈನ ಜೊತೆಗೆ ಮಾತಾಡಿದ್ದಕ್ಕೆ.
ಹೌದೌದು. Okay okay okay, thank you thank you.
Yes yes yes.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.